ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ನಿನ್ನೆ ರೈತರನ್ನು ಅಮಾನುಷವಾಗಿ ದಾಳಿ ಮಾಡಿದ ಡಿಸಿಪಿ ಅಮಾನತು ಮಾಡಲೇಬೇಕು. ಸಂಯುಕ್ತ ಹೋರಾಟ ಕರ್ನಾಟಕ ಹೋರಾಟ ಸಮಿತಿಯಲ್ಲಿ ಜಯವಾಗಲಿ. ರೈತರ ಮೇಲೆ ದಬ್ಬಾಳಿಕೆ ಮಾಡಿದ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ.
ಆರಕ್ಷಕರಲ್ಲಿ ವಿನಂತಿ, ಮನವಿ ಮಾಡಿಸಬಾರ್ದು ಜಿಲ್ಲಾಧಿಕಾರಿಗಳು.
24 ಗಂಟೆ ಒಳಗಾಗಿ ಇದನ್ನು ವಾಪಸ್ ತಗೋಬೇಕು. ನಮ್ಮ ಬೇಡಿಕೆ ಇರೋದು ಇದು ಮಾಡಬೇಕು. ಆಮೇಲಿಂದ ಯಾರು ಅವನು DCP ಇದ್ದಾನೆ, ಅವನ್ನ ವಜಾ ಮಾಡಬೇಕು. ಈ ಥರದ ಎರಡು ಬೇಡಿಕೆಗಳನ್ನ 24 ಗಂಟೆ ಒಳಗಾಗಿ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೀವಿ. ಇಲ್ದಲೇ ಹೋದರೆ ಈ ವ್ಯಾಪಕವಾದಂಥ ಹೋರಾಟವನ್ನು ತೀವ್ರಗೊಳಿಸೋದು, ವ್ಯಾಪಕಗೊಳಿಸೋ ಕೆಲಸನ ನಾವು ಮಾಡ್ತೀವಿ. ಇದು ನಮ್ಮ ಭಾಳ ಸ್ಪಷ್ಟ.
ದೇವನಹಳ್ಳಿ ಘಟನೆ ಬಗ್ಗೆ ಸಾಕಷ್ಟು ಪ್ರಗತಿಪರರು, ದಲಿತ ಸಂಘಟನೆಗಳು, ವಿಚಾರವಂತರು, ಹೋರಾಟಗಾರರು, ರೈತರು ಎಲ್ಲರೂ ಘಟನೆಯನ್ನ ಖಂಡಿಸಿದ್ದಾರೆ. ಈ ಕೂಡಲೇ ಏನು ನಿನ್ನೆ ಬಂಧಿಸಿದ್ದಾರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಎಲ್ಲ ರಾಜಕೀಯಗಳ ಮುಖವಾಡಗಳು ಕಳಿಸಿದೆ. ಈಗ ಕಾಂಗ್ರೆಸ್ ಇದ್ದಾಗ ಒಂದು ನಿಲುವು, ಬಿಜೆಪಿ ಇದ್ದಾಗ ಒಂದು ನಿಲುವು, JDS ಇದ್ದಾಗ ಒಂದು ನಿಲುವು. ನಿಮಗೆ ಏನಾದ್ರು ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ ಮೂರು ಪಕ್ಷಗಳನ್ನು ಈ ರೈತರ ಬಗ್ಗೆ ಕಾಳಜಿ ಒಂದು ತುರ್ತು ಸಭೆಯನ್ನ ಕುರಿತು ಸೆಷನ್ನಲ್ಲಿ ತೀರ್ಮಾನ ತಗೊಬೇಕಾದ್ರೆ, ರೈತರ ವಿರೋಧವಾಗಿ ರೈತರ ಹಕ್ಕನ್ನ ಕಿತ್ಕೊಳ್ಳೋದಲ್ಲ, ಇದು ಜನ ವಿರೋಧಿ, ರೈತರ ವಿರೋಧಿ, ಇದು ಜನರ ಕಗ್ಗೊಲೆ ಮಾಡಿದಂತೆ ಆಗಿದೆ. ಈ ಸಂದರ್ಭ ನಾನು ಬಯಸೋದೇನಂತ ಅಂತಂದ್ರೆ, ಈ ಚಳುವಳಿ ತೀವ್ರ ರೀತಿ ಪಡೆಯೋದಕ್ಕೆ ಮುಂಚೆ ಕೂಡಲೇ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ರೈತರನ್ನ ಕರೆದು ಸಭೆ ಕರೆದು ಕೂಡಲೇ ಇತ್ಯರ್ಥ ಮಾಡೋದ್ರ ಮೂಲಕ ಅಲ್ಲೇನ್ ಬಂಧಿಸಿರೋ ಅವ್ರನ್ನೆಲ್ಲ ಬಿಡುಗಡೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಹೋರಾಟ ಅಲ್ಲಿ 24 ಗಂಟೆಗಳ ಕಾಲ ಒಂದು ಗಡುವನ್ನು ಕೊಟ್ಟು ಸರ್ಕಾರ ಏನು 1183 ದಿನಗಳ ಕಾಲ ನಡೆದಂಥ ಹೋರಾಟವನ್ನು ಕೊನೆಗಾಣಿಸಬೇಕು, 13 ಹಳ್ಳಿಗಳ ರೈತರ ಏನು ಭೂಸ್ವಾಧೀನವನ್ನು ಕೈ ಬಿಡಬೇಕು ಅಂತ ಹೇಳಿ ಗಡುವನ್ನು ಕೊಟ್ಟು ನಂತರ ಪೊಲೀಸ್ನವರು ಅತಿಕ್ರಮವಾಗಿ ಪ್ರವೇಶ ಮಾಡಿ ದಬ್ಬಾಳಿಕೆಯ ಮುಖಾಂತರ ರೈತ ನಾಯಕರನ್ನ ಬಂಧಿಸಿರ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ಇಡೀ ರಾಜ್ಯದಾದ್ಯಂತ ಅದು ಕೇವಲ ಈಗ ಚನ್ನರಾಯಪಟ್ಟಣ ದೇವನಹಳ್ಳಿ ಹೋರಾಟವಾಗಿ ಇಲ್ಲ, ಇಡೀ ರಾಜ್ಯದ ಹೋರಾಟವಾಗಿ ಇವತ್ತು ಸಂಯುಕ್ತ ಕರ್ನಾಟಕ ತಗೊಂಡೋಗಿದೆ. ಹಾಗಾಗಿ ಈ ಹೋರಾಟ ಇನ್ನೂ ಗಟ್ಟಿಯಾಗ್ತದೆ. ಹಾಗಾಗಿ ಸರ್ಕಾರ ಅದನ್ನು ಅರ್ಥ ಮಾಡ್ಕೊಂಡು ಕೂಡಲೇ ಒಂದು ಕಳೆದ ಏನು 24 ಗಂಟೆಗಳ ಕಾಲ ಒಂದು ಗಡುವನ್ನು ಕೊಟ್ಟಿದೆ, ಅಷ್ಟರೊಳಗಡೆ ಈ ಒಂದು ವಾಪಸ್ ಪಡಿಬೇಕು, ಈ ಬಂಧನವನ್ನು ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ.
ವಾಪಸ್ ಪಡೆದರೆ ಮುಂದಿನ
ಹೋರಾಟ ಮುಂದುವರಿತದೆ, ಹೋರಾಟ ಮುಂದುವರಿತದೆ, ಹೋರಾಟ ಇನ್ನು ಮತ್ತೆ ಗಟ್ಟಿ ಆಗ್ತದೆ. ಯಾವುದೇ ಕಾರಣ
ಜೈಲ್ಗೆ ಹೋಗಕ್ಕೆ ಜನ ರೆಡಿ ಇದ್ದಾರೆ. ಜೈಲು ತುಂಬ್ತೀವಿ, ಜೈಲು ಬರೋ ಮಾಡ್ತೀವಿ.